ಇಡೀ ರಾಜ್ಯವನ್ನ ಬೆಚ್ಚಿ ಬೀಳಿಸಿದಂತಹ ಟೆಕ್ಕಿ ಕೊಲೆ ಕೇಸ್ ಶುಭಾ ಸೇರಿ ನಾಲ್ವರು ಆರೋಪಿಗಳಿಗೂ ಕೂಡ ಈ ಹಿಂದೆ ಸುಪ್ರೀಂ ಕೋರ್ಟ್ ಜಾಮೀನು ಕೊಟ್ಟಿತ್ತು. ಬಟ್ ಈಗ ಮುಂದುವರೆದು ಬೇರೆ ರೀತಿಯ ಬೆಳವಣಿಗೆಗಳು ಕೂಡ ಈ ಪ್ರಕರಣದಲ್ಲಿ ಆಗ್ತಾ ಇದೆ. ರಿಂಗ್ ರೋಡ್ ರಿಂಗ್ ರೋಡ್ನಲ್ಲಿ ಟೆಕ್ಕಿ ಗಿರೀಶ್ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶುಭಾ ಸೇರಿ ನಾಲ್ವರು ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆ ಜೀವಾವಧಿ ಶಿಕ್ಷೆಯನ್ನ ಕಾಯಂಗೊಳಿಸಿದೆ ಸುಪ್ರೀಂ ಕೋರ್ಟ್. ಈ ಹಿಂದೆ ಜಾಮೀನ್ ಸಿಕ್ಕಿತ್ತು, ಜಾಮೀನಿನ ಮೇಲೆ ಆಚೆ ಬಂದಿದ್ರು. ಬಟ್ ಈಗ ಮತ್ತೊಮ್ಮೆ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ ಈ ಕೇಸ್ಗೆ ಸಂಬಂಧಪಟ್ಟಂತೆ ಜೀವಾವಧಿ ಶಿಕ್ಷೆಯನ್ನ ಕಾಯಂಗೊಳಿಸಿದೆ. ಈ ಹಿಂದೆ ಹೈಕೋರ್ಟ್ ಕೂಡ ಈ ಆದೇಶವನ್ನ ನೀಡಿತ್ತು. ಹೈಕೋರ್ಟ್ನ ಆದೇಶವನ್ನ ಪ್ರಶ್ನೆ ಮಾಡಿ ಅದನ್ನ ಖುಲಾಸೆ ಮಾಡಬೇಕು ಅನ್ನೋ ಕಾರಣಕ್ಕೆ ಸುಪ್ರೀಂ ಕೋರ್ಟ್ ಮೆಟ್ಟಿಲು ಹತ್ತಿದ್ರು ಆರೋಪಿಗಳು. ಬಟ್ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಅವರು ಸಲ್ಲಿಕೆ ಮಾಡಿರುವಂತಹ ಅರ್ಜಿ ಸದ್ಯಕ್ಕೆ ವಜಾ ಆಗಿದ್ದು ಆ ಜೀವಾವಧಿ ಶಿಕ್ಷೆಯನ್ನೇ ಕಾಯಂಗೊಳಿಸಿದೆ ಸುಪ್ರೀಂ ಕೋರ್ಟ್ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಎರಡು ದಶಕಗಳು ಕಳೆದು ಹೋಗಿದೆ ಈ ಪ್ರಕರಣ ಆಗಿ. ಎಲ್ಲ ಆರೋಪಿಗಳು ಮಧ್ಯ ವಯಸ್ಕರಾಗಿದ್ದಾರೆ, ಆರೋಪಿಗಳಾಗಿದ್ದಾರೆ, ಹುಟ್ಟಿನಿಂದಲೇ ಅವರು ಕ್ರಿಮಿನಲ್ಗಳಲ್ಲ. ಹಾಗಾಗಿ ಒಂದು ಅವಕಾಶ ಸಿಗಬಹುದಿತ್ತು ಅನ್ನುವಂಥ ವಾದ ಮಂಡನೆ ಸುಪ್ರೀಂ ಕೋರ್ಟ್ನಲ್ಲಿ ಆಗಿತ್ತು ಆರೋಪಿಗಳ ಪರವಾಗಿ. ಬಟ್ ಏನೇ ಇದ್ರೂ ಕೂಡ ಸುಪ್ರೀಂ ಕೋರ್ಟ್ ಈಗ ಜೀವಾವಧಿ ಶಿಕ್ಷೆಯನ್ನೇ ಕಾಯಂಗೊಳಿಸಿ ಆದೇಶ ನೀಡಿದೆ ಅನ್ನೋದನ್ನ ನಾವು ಗಮನಿಸಬೇಕಾಗುತ್ತೆ. ನಿಮ್ಗೆಲ್ಲ ಗೊತ್ತಿರಬಹುದು, ಎರಡ್ ಸಾವಿರದ ಮೂರರಲ್ಲಿ ನಡೆದಂತಹ ಪ್ರಕರಣ ಇದು. ಶುಭ ಅನ್ನೋರ್ಗೆ ನಿಶ್ಚಿತಾರ್ಥ ಆಗಿರತ್ತೆ, ಬಟ್ ಈ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ ಅಂತ ಆಕೆ ಹೇಳ್ಕೊಂಡಿರ್ತಾಳೆ. ಬಟ್ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನ್ನ ಪ್ರಿಯಕರನ ಜೊತೆಗೆ ಸೇರಿ ನಿಶ್ಚಿತಾರ್ಥ ಆಗಿರುವಂತಹ ಹುಡುಗನನ್ನ ಊಟಕ್ಕೆ ಕರ್ಕೊಂಡು ಹೋಗುವಂತಹ ನೆಪದಲ್ಲಿ ಆತನನ್ನ ಭೀಕರವಾಗಿ ಹತ್ಯೆ ಮಾಡಲಾಗುತ್ತೆ. ಈ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎರಡು ದಶಕಗಳಿಂದಲೂ ಕೂಡ ಈ ಪ್ರಕರಣ ಕೋರ್ಟ್ ಮೆಟ್ಟಿಲಲ್ಲೇ ಇತ್ತು. ಪ್ರಮುಖವಾಗಿ ಸೆಷನ್ಸ್ ಕೋರ್ಟ್ ಅಲ್ಲೂ ಕೂಡ ಅವರಿಗೆ ಜೀವಾವಧಿ ಶಿಕ್ಷೆ ಕಾಯಂಗೊಳಿಸಲಾಗಿತ್ತು. ಆನಂತರ ಹೈಕೋರ್ಟ್ನೂ ಕೂಡ ಆ ಆದೇಶವನ್ನ ಎತ್ತಿ ಎತ್ತಿ ಹಿಡಿದಿತ್ತು. ಇದನ್ನ ವಜಾ ಮಾಡಬೇಕು, ಖುಲಾಸೆ ಮಾಡಬೇಕು ಇದರಲ್ಲಿ ಅಂತ ಸುಪ್ರೀಂ ಕೋರ್ಟ್ ಮೆಟ್ಟಿಲು ಹತ್ತಿದ್ರು ಆರೋಪಿಗಳು. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ನಾನು ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಜಯ್ ದೂರವಾಣಿ ಸಂಪರ್ಕದಲ್ಲಿ. ಅಜಯ್, ಇಡೀ ರಾಜ್ಯವನ್ನ ಬೆಚ್ಚಿ ಬೀಳಿಸಿದಂತಹ ಪ್ರಕರಣ ಇದು, ಯಾರು ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ಭೀಕರವಾಗಿ ಹತ್ಯೆ ಆಗಿ ಹೋಗಿತ್ತು. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸದ್ಯ ಕೋರ್ಟ್ನಲ್ಲಿ ಏನೆಲ್ಲ ಬೆಳವಣಿಗೆ ಆಗಿದೆ ನಿನ್ನೆ?
ಖಂಡಿತವಾಗ್ಲೂ ಶ್ರುತಿ, ಏನಂದ್ರೆ ಈ ರಿಂಗ್ ರೋಡ್ ಏನು ಶುಭ ಅಂತ ಏನಿದ್ದಾಳೆ ಈಕೆ ಆಗ ಏನು ಕೊಲೆ ಮಾಡ್ಸಿದ್ದಂತಹ ವಿಚಾರ ಏನಿದೆ ಎರಡ್ ಸಾವಿರದ ಮೂರರಲ್ಲಿ ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿತ್ತು, ದೊಡ್ಡ ಸುದ್ದಿ ಕೂಡ ಆಗಿತ್ತು. ಇದೀಗ ಶುಭಾ ಸೇರಿ ನಾಲ್ವರು ಆರೋಪಿಗಳಿಗೆ ಏನು ಜೀವಾವಧಿ ಶಿಕ್ಷೆಯನ್ನ ಈಗಾಗಲೇ ಸುಪ್ರೀಂ ಕೋರ್ಟ್ ಕೂಡ ವಿಧಿಸಿರುವಂತದ್ದು. ಸೋಮವಾರ ಸುಪ್ರೀಂ ಕೋರ್ಟ್ ಈ ಒಂದು ಮಹತ್ವದ ತೀರ್ಪನ್ನು ಕೂಡ ಕೊಟ್ಟಿದೆ. ಎರಡ್ ಸಾವಿರದ ಮೂರರಲ್ಲಿ ಭಾರಿ ಸಂಚಲನ ಸೃಷ್ಟಿಸಿದಂತಹ ಕೊಲೆ ಕೇಸ್ ಇದು. ಯಾಕಂತಂದ್ರೆ ಈಕೆಗೆ ಒಂದು ಎಂಗೇಜ್ಮೆಂಟ್ ಕೂಡ ಆಗತ್ತೆ. ಆ ಸಂದರ್ಭದಲ್ಲಿ ಎಂಗೇಜ್ಮೆಂಟ್ ಇಷ್ಟ ಇಲ್ಲದೆ ಇರುವಂತಹ ಕಾರಣದಿಂದಾಗಿ ಆಕೆ ಎಂಗೇಜ್ಮೆಂಟ್ ಆಗಿದ್ದಂತಹ ಗಿರೀಶ್ ಅಂತ ಏನಿದ್ದಾನೆ ಆತನನ್ನ ಕೊಲೆ ಮಾಡ್ಸಿರ್ತಾಳೆ. ಶುಭ ಮತ್ತೆ ಆತನ ಸಹಚರರಾಗಿರುವಂತಹ ಅರುಣ್ ವರ್ಮಾ ಮತ್ತೆ ದಿನೇಶ್ ಮತ್ತೆ ವೆಂಕಟೇಶ್ ಅನ್ನೋರನ್ನ ಏನು ಜೊತೆಗೂಡ್ಸ್ಕೊಂಡು ಆ ಗಿರೀಶ್ನನ್ನ ಕೊಲೆ ಮಾಡಿರ್ತಾರೆ. ಈ ಸಂದರ್ಭದಲ್ಲಿ ಅಂದ್ರೆ ಆ ಸಾಕಷ್ಟು ಸೆನ್ಸೇಷನ್ ಕೂಡ ಈ ಒಂದು ಕೇಸ್ ಕೂಡ ಕ್ರಿಯೇಟ್ ಆಗಿರುತ್ತೆ. ಆ ನಂತರ ಎರಡ್ ಸಾವಿರದ ಮೂರಿಂದನೂ ಕೂಡ ಸೆಷನ್ಸ್ ಕೋರ್ಟ್ ನಲ್ಲೂ ಕೂಡ ಈ ಒಂದು ಪ್ರಕರಣ ಕೂಡ ಇರುತ್ತೆ. ಸೆಷನ್ಸ್ ಕೋರ್ಟ್ ಕೂಡ ಇದೇ ವಿಚಾರವಾಗಿ ಜೀವಾವಧಿ ಶಿಕ್ಷೆಯನ್ನು ಕೂಡ ವಿಧಿಸಿರತ್ತೆ. ಆನಂತರ ಹೈಕೋರ್ಟ್ಗೂ ಕೂಡ ಈ ನಾಲ್ವರು ಆರೋಪಿಗಳು ಕೂಡ ಹೋಗ್ತಾರೆ. ಹೈಕೋರ್ಟ್ ಕೂಡ ಏನು ಎರಡ್ ಸಾವಿರದ ಹದಿನಾಲ್ಕರಲ್ಲೂ ಕೂಡ ಈ ಒಂದು ವಿಚಾರವಾಗಿ ಜೀವಾವಧಿ ಶಿಕ್ಷೆಯನ್ನು ಕೂಡ ವಿಧಿಸಿರತ್ತೆ.
Okay
ಆಗಿನಿಂದನೂ ಕೂಡ ಅಂದ್ರೆ ಕಳೆದ ಒಂದು ಹನ್ನೊಂದು ವರ್ಷದಿಂದ ಕೂಡ ಸುಪ್ರೀಂ ಕೋರ್ಟ್ ನಲ್ಲಿ ಕೂಡ ಫೈಟ್ ಮಾಡ್ತಾರೆ. ಸುಪ್ರೀಂ ಕೋರ್ಟ್ ಕೂಡ ಈಗಾಗಲೇ ನಿನ್ನೆ ಮಹತ್ವದ ಆದೇಶವನ್ನು ಕೂಡ ಕೊಟ್ಟಿದೆ, ಎಲ್ಲರಿಗೂ ಕೂಡ ಜೀವಾವಧಿ ಶಿಕ್ಷೆ ಆಗ್ಬೇಕು ಅಂತ ಹೇಳಿ. ಆದ್ರೆ ಇದೀಗ ಸುಪ್ರೀಂ ಕೋರ್ಟ್ ಇದರ ಜೊತೆಗೆ ಒಂದು ವಿಚಾರ ಕೂಡ ಈಗಾಗಲೇ ಪ್ರಸ್ತಾಪ ಮಾಡಿರುವಂತದ್ದು, ಏನು ಆ ಕ್ಷಮಾದಾನ ಕೋರಿ ಏನು ರಾಜ್ಯಪಾಲರಿಗೂ ಕೂಡ ಎಂಟು ವಾರದಲ್ಲಿ ಇವರು ಕ್ಷಮಾದಾನ ಕೋರಿ ಅರ್ಜಿಯನ್ನ ಕೂಡ ಹಾಕೋಬೇಕು. ಆ ನಂತರ ರಾಜ್ಯಪಾಲರು ಯಾವ ರೀತಿಯಾದಂತಹ ನಿರ್ಧಾರವನ್ನ ಕೈಗೊಳ್ತಾರೆ ಅಂತಾನು ಕೂಡ ನೋಡಿ ಆ ನಂತರ ರಾಜ್ಯಪಾಲರು ಸೂಕ್ತವಾದಂತಹ ನಿರ್ಧಾರವನ್ನ ತಗೋಬೇಕು ಅನ್ನೋ ಒಂದು ಆದೇಶವನ್ನು ಕೂಡ ಹೊರಡಿಸಿರುವಂತದ್ದು. ಯಾಕಂತಂದ್ರೆ ಅವರೆಲ್ಲರೂ ಕೂಡ ಕೊಲೆ ಮಾಡುವಂತ ಸಂದರ್ಭದಲ್ಲಿ ಆಗ ಏನು ಅವರ ವಯಸ್ಸರಾಗಿ ಏನೋ ವಯಸ್ಕರಾಗಿರ್ತಾರೆ, ಆದ್ರೆ ಈಗ ಅವರೆಲ್ಲರಿಗೂ ಕೂಡ ವಯಸ್ಸಾಗಿದೆ.
yes
ಸೊ ಹೀಗಾಗಿ ಇದೆಲ್ಲವನ್ನು ಕೂಡ ದೃಷ್ಟಿಯಲ್ಲಿ ಇಟ್ಕೊಂಡು ರಾಜ್ಯಪಾಲರು ಈಗ ಈ ಒಂದು ವಿಚಾರವನ್ನ ನೋಡ್ಬೇಕು. ಸೊ ಆ ನಂತರ ಎಂಟು ವಾರ ಏನೋ ಟೈಮ್ ಅನ್ನು ಕೂಡ ಈಗಾಗ್ಲೇ ಸುಪ್ರೀಂ ಕೋರ್ಟ್ ಕೂಡ ನೀಡಿರುವಂತದ್ದು.
okay
ಸೊ ಹೀಗಾಗಿ ರಾಜ್ಯಪಾಲರು ಯಾವ ರೀತಿಯಾದಂತಹ ನಿರ್ಧಾರವನ್ನ ಕೈಗೊಳ್ತಾರೆ ಅಂತ ನಾವು ಸಹ ಕಾದ್ ನೋಡ್ಬೇಕಾಗಿದೆ. ಶ್ರುತಿ.
ಓಕೆ ಅಜಯ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಒಟ್ಟಿನಲ್ಲಿ ಇದು ರಾಜ್ಯಪಾಲರ ಅಂಗಳದಲ್ಲಿ ಡಿಸೈಡ್ ಆಗುತ್ತೆ, ರಾಜ್ಯಪಾಲರ ನಿರ್ಧಾರದ ಮೇಲೆ ಇವರ ಭವಿಷ್ಯ ನಿರ್ಧಾರ ಆಗುತ್ತೆ ಅಂತ.